ಕುಲಗೋಡ ಗ್ರಾಮದ ಶಕ್ತಿ ದೇವರಾದ ಹನುಮಂತ ದೇವರ ಪಾದಾರಗಳಿಗೆ ನಮಸ್ಕರಿಸುತ್ತಾ ಇವತ್ತಿನ ಈ ಲೋಕಸಭಾ ಚುನಾವಣೆ ಪ್ರಚಾರಕ್ಕೆ ಆಗಮಿಸಿ ವೇದಿಕೆ ಮೇಲೆ ಆಸೀನಂತ ಗೌರವಾನ್ವಿತ ಜಗದೀಶ್ ಶೆಟ್ಟರ್ ಅವರೇ, ಸನ್ಮಾನ್ಯ ಮುರುಗೇಶ್ ನಿರಾಣಿ ಅವರೇ, ಮಹಾಂತೇಶ್ ಕವಟಗಿಮಠ ಅವರೇ, ಸರ್ವೋತ್ತಮ್ ಅವರೇ, ಸುಭಾಷ್ ಪಾಟೀಲ್ ಅವರೇ, ಮಹಾದೇವ್ ಶೆಟ್ಟಿ ಅವರೇ, ಕಾಳಶೆಟ್ಟಿ ಅವರೇ, ಅಶೋಕ್ ನಾಯ್ಕ ಅವರೇ, ಗೋವಿಂದ ಕೊಪ್ಪದವರೇ, ಈ ವೇದಿಕೆ ಮೇಲಿದ್ದಂಥ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಈ ಕುಲಗೋಡ ಹಾಗೂ ಯಾದವಾಡ ಆಸ್ಪ ಆ ಭಾಗದಿಂದ ಬಂದಂತ ಎಲ್ಲ ಭಾರತೀಯ ಜನತಾ ಪಾರ್ಟಿ ಮುಖಂಡರೇ, ಕಾರ್ಯಕರ್ತರೇ, ಅಭಿಮಾನಿಗಳಿಗೆ ತಮಗೆ ಅನಂತ ಅನಂತ ಕೋಟಿ ಎಲ್ಲರಿಗೂ ನಮಸ್ಕಾರಗಳು. ತಾವೆಲ್ಲರೂ ಇವತ್ತಂದ್ರೆ ಇಂಥ ಕೆಟ್ಟ ಬಿಸಿಲಿದ್ರು ಇವತ್ತು ಮೆಳವಂಕಿ ಜಿಲ್ಲಾ ಪಂಚಾಯತಿ, ಕೌಜಲಗಿ ಜಿಲ್ಲಾ ಪಂಚಾಯತಿ, ಇವತ್ತು ನಿಮ್ಮ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಪ್ರಚಾರ ಮಾಡ್ತಾ ಇದ್ವಿ. ಸಾಕಷ್ಟು ಬಿಸಿಲಿದ್ರು ತಾವೆಲ್ಲರೂ ಬಂದು ಇಷ್ಟೆಲ್ಲ ಕಾರ್ಯಕ್ರಮ ಯಶಸ್ವಿ ಮಾಡಿದಿರಿ. ಅನೇಕ ವಿಚಾರನ ಮಾನ್ಯ ಮುರುಗೇಶ್ ನಿರಾಣಿ ಅವರು, ಜಗದೀಶ್ ಶೆಟ್ಟರ್ ಅವರು, ಮಹಾಂತೇಶ್ ಕವಟಗಿಮಠ ಅವರು ಭಾರತೀಯ ಜನತಾ ಪಾರ್ಟಿ ಬಗ್ಗೆ ಹೇಳಿದ್ರು. ನಿಮ್ಗೆಲ್ಲ ಹೇಳೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ತಾವೆಲ್ಲರೂ ಇವತ್ತು ಪೇಪರ್ ಓದ್ತೀರಿ, ಟಿವಿ ನೋಡ್ತೀರಿ, ಸೋಷಿಯಲ್ ಮೀಡಿಯಾದಾಗ ಭಾರತ ದೇಶ, ನರೇಂದ್ರ ಮೋದಿ ಅವರು, ಭಾರತೀಯ ಜನತಾ ಪಾರ್ಟಿ ಬಗ್ಗೆ ಯಾವ ತರ ಕೆಲಸಗಳು ದೇಶದಲ್ಲಿ ನಡೆದ ಅಂತ ಹೇಳಿ ತಾವೆಲ್ಲ ನೋಡ್ತೀರಿ. ಎರಡ್ ಸಾವಿರದ ಹದಿನಾಲ್ಕರಿಗಿಂತ ಮೊದಲು ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಇಲ್ಲದ ಟೈಮ್ದಾಗ ನಮ್ಮ ಭಾರತ ದೇಶ ಒಳಗ ಒಂದೇ ಉದಾಹರಣೆ ಹೇಳ್ತೀನಿ ನಮ್ಗೆ. ಯಾಕಂದ್ರ ಎಷ್ಟು ಆತಂಕವಾದಿಗಳಂದ್ರ ಉದಾಹರಣೆ ಎರಡ್ ಸಾವಿರದ ಎಂಟರೊಳಗ ಮುಂಬೈ ಅಂತ ದೊಡ್ಡ ಊರಾಗ ಪಾಕಿಸ್ತಾನ ಬಂದ್ ನಮ್ ಎರಡ್ನೂರ್ ಮಂದಿನ ಅಂದ್ರ ನಮ್ ಭಾರತ್ ಮಂದಿನ ಕೊಂದ್ ಹೋದ್ರ ಅವಾಗ ಸರ್ಕಾರ ಕಣ್ ತೆಗೆದ್ ನೋಡ್ದಿಲ್ಲ. ಅದೇ ನರೇಂದ್ರ ಮೋದಿ ಇದ್ದಾಗ ಒಂದೇ ಗುಂಡು ಹೋಗಿಲ್ಲ ಅವ್ರು ನೋಡೋಣ ಪಾಕಿಸ್ತಾನದವ್ರ ಅಲ್ಲ, ಒಂದೇ ಗುಂಡು ಹೋಗದ್ರ ಮೋದಿ ಅವ್ರು ನೂರ್ ಗುಂಡು ಹೋಗಿತಾರಲ್ಲ. ಅಂದ್ರ ಇಂಥ ಗಟ್ಟಿ ಪ್ರೈಮ್ ಮಿನಿಸ್ಟರ್ ದೇಶಕ್ಕೆ ಬೇಕು. ಯಾಕಂದ್ರ ದೇಶ ಗಟ್ಟಿತ್ತಂದ್ರ ನಾವ್ ಗಟ್ಟಿ ಇರ್ತೀವಿ. ಅದಕ್ಕೆ ಆ ದೃಷ್ಟಿಯಿಂದ ತಾವೆಲ್ಲರೂ ಭಾರತೀಯ ಜನತಾ ಪಾರ್ಟಿ ಚಿಹ್ನವಾದ ಕಮಲ್ ಹೋಗ್ತಾವೆಲ್ಲ ಆಶೀರ್ವಾದ ಮಾಡಬೇಕಂತ ಹೇಳಿ ತಮ್ಮಲ್ಲಿ ಕಳ್ಕಳಿಂದ ಕೈ ಮುಗಿದು ವಿನಂತಿ ಮಾಡ್ಕೋತೀನಿ. ಈಗೆಲ್ಲ ಅತಿ ಮುಖ್ಯವಾದಂತ ಬೇಡಿಕೆ ನಮ್ಮ ಕ್ಷೇತ್ರ ಒಳಗ ಮಾನ್ಯ ಜಗದೀಶ್ ಶೆಟ್ಟರ್ ಅವ್ರು ಯಾರ ನೌಕರಿ ಇರ್ಬೋದು, ರಸ್ತಾ ಇರ್ಬೋದು, ಹಾಸ್ಪಿಟ್ಲ್ ಇರ್ಬೋದು, ಸದ್ಯಕ್ಕೆ ನಿಮ್ಗೆ ಅದು ಏನೂ ಬೇಡ, ಬರೇ ನೀರ್ ಬೇಕ. ಬೇಕೋ ಬೇಡ? ಏ ಚನ್ನಾಳ ಏನು ಒದರಾತಿದ್ದೆ ಅವಾಗ ಅಲ್ಲೇ ನಿಂತ ಹೇಳು. ಅಲ್ಲ ಹಾ, ಈಗ ಬಿಜೆಪಿ ಕಟ್ಟ ಅಭಿಮಾನಿಗಪ್ಪ ಹೇಳ, ಅದಕ್ಕ ನಿನ್ನ ಹೆಸರು ತಗೊಂಡ್ ಹೇಳಿ ನಾನು. ಅದಕ್ಕ ನಾ ಏನ್ ಹೇಳತ್ತನಂದ್ರ ಎಲ್ಲಾ ಕೆಲ್ಸಗಳು ಬೇಕ, ಆದ್ರ ಸದ್ಯಕ್ಕೆ ಹೆಂಗೈತಂದ್ರ ನೀರ. ಈಗ ಹೆಂಗಂದ್ರ ಮೊನ್ನೆ ಕಾವಲಿಗೆ ಮೇನ್ ಕಾವಲಿಗೆ ಅದನ್ನು ಹೇಳ್ಬಿಡ್ತಾನೆ, ಬರೇ ಹದಿನೆರಡು ಹದಿಮೂರ್ ನೂರ್ ನೀರಿತ್ತ ಅಂದ್ರ ಈ ಕಡೆಯವ್ರಿಗೂ ಹೋಗುವಾತ, ಆ ಕಡೆಯವ್ರು ಮುಂದಿದ್ದವ್ರಿಗೆ ಹೋಗುವಾತ. ಹಿಂಗಾಗಿ ಮೊನ್ನೆ ಒಂದ್ ಇಪ್ಪತ್ ಮಂದಿ ಬೂಟಾಳಿ ಬಸವನ ನೇತೃತ್ವದಾಗ ಬೆಳಗಾವ್ ಬಂದ್ರ ಬಂದ್ರ ಐದು ರಾತ್ರಿ ಹನ್ನೆರಡು ಗಂಟೆಗೆ ಬಂದ್ರ ನೀರ್ ಹಿಂಗಿಲ್ಲ ಅಂದ್ರ ನಾನ್ ಇಲ್ಲಪ್ಪ ಡ್ಯಾಮ್ದಾಗ ನೀರ ಬಿಡಬಾರು, ಯಾಕಂದ್ರ ನೀವೆಲ್ಲ ಮುಂದ್ ಬಾಗಲ್.
ಬಾಗಲಕೋಟೆಗೆ ಹೋಗವಾತ ನೀವು ಹಚ್ಕೋರ ಅಂದ್ಕೂಲೆ ಕಡೆಗೆ ನಾವೆಲ್ಲ ಸರ್ಕಾರ ಮಂತ್ರಿಗಳಿಗೆ ಅಧಿಕಾರಿಗಳಿಗೆ ವಿನಂತಿ ಮಾಡ್ಕೊಂಡಾಗ ಈ ಕಾವಲಿಗೆ ಎರಡ್ ಸಾವಿರ ಕ್ಯೂಸೆಕ್ಸ್ ನೀರ್ ಬಿಟ್ಟಾರ. ಈಗ ಯಾದವಾಡ ಹಳ್ಳಕ್ಕೆ ನೀರ್ ದಾಟೈತೆ. ದಾಟ್ಕೂಲೆ ಅವ್ರಿಗೆ ಏನ್ ಹೇಳಿದನಂದ್ರ, ನಿಮಗೆ ನೀರ್ ಮುಟ್ಕಲೆ ನೀವು ಬಂದ್ ಮಾಡೋದ, ಹಿಂದ್ ತಗೊಂಬಂದ್ ಕುಲಗೋಡ್ ಡಿಸ್ಟ್ರಿಬ್ಯೂಟರ್ಗೂ ನೀರ್ ತರೋನು, ಔರಾದಿ ಮತ್ತೊಂದ್ ಹೋಗ್ತೈತೆ. ಆಮೇಲೆ ನಮ್ಮ ಮನ್ನಿಕೆರೆ ಇದು ಅಂದ್ರೆ ಬಗರ್ನಾಳ ಈ ಕಡೆ ಎಲ್ಲ, ಆ ಕಡೆ ಬೆಟಗೇರಿ ಟೂ, ಆಮೇಲೆ ನಮ್ಮ ಲಕ್ಷ್ಮೇಶ್ವರ ಹೊನಕುಪಿ ಅವರು ರೈತರು ಬಂದ್ರ ಅಂದ್ರ ಎಲ್ಲರಿಗೂ ನೀರ್ ಕೊಡೋದಂದ್ರ ಇನ್ನೊಂದ್ ಐದ್ ದಿವ್ಸ ನೀರ್ ಬರ್ತೈತೆ. ಹೆಂಗಾದ್ರ ಮಾಡಿ ನಾಳೆದ ನಾವು ಎಲ್ಲಾ ಕೆಲಸ ಬಿಟ್ಟು ನೀರು ನಿಮ್ಗೆ ಕೊಡುವಂತ ಕೆಲಸ ದೇವ್ರ ಸರಿಯಾಗಿ ಪ್ರಾಮಾಣಿಕವಾಗಿ ಮಾಡ್ತನೋ. ಅದಕ್ಕೆ ಅದೊಂದ್ ನೀರ್ ಬಂತಂದ್ರ, ಯಾಕಂದ್ರ ನಮ್ಮ ರೈತರ ನಾವು ಉಳಿದಿದ್ದೆಲ್ಲ ಕೆಟ್ಟದ್ ಆಮೇಲೆ ಬೇಕಾದ್ ಮಾಡ್ಕೋಬೋದು. ಒಂದ್ಸಲ ರೈತನ ಬೆಳೆ ಒಣಗಿತಂದ್ರ ಒಂದ್ ಲಕ್ಷ ರೂಪಾಯಿ ನುಕ್ಸಾನ್ ಆತಂದ್ರ ಹೊಳ್ಳಿ ಬರಂಗಿಲ್ಲ. ಅದಕ್ಕೆ ನೀರನ್ನು ಹಾಸ್ಕೊಂಡಂದ್ರ ರೈತ ಬದುಕ್ತಾನ. ರೈತ ಉಳ್ದ ರೈತ ಬದುಕಿದ್ರ ನಾವು ಸುಖವಾಗಿರ್ತೀವಿ, ಶಾಂತಿಯಿಂದ ಇರ್ತೀವಿ. ಅದಕ್ಕೆ ನೀರ್ ಕೊಡುವಂತ ಪ್ರಾಮಾಣಿಕ ಕೆಲಸವನ್ನ ಈಗ ನಾವು ಅದನ್ನೊಂದೇ ಕೆಲಸ ಮಾಡೋಣ. ಯಾಕಂದ್ರ ನೀರ್ ಮಾಡ ಉಳ್ದಿದ್ ಕೆಲಸ ಮಾಡಕ್ಕೆ ರೋಡು ಮತ್ತೊಂದ್ ಮಾಡಕ್ ನಮ್ಗೆ ಟೈಮ್ ಸಿಗ್ತೈತಿ, ಮಾಡೇ ಮಾಡೋಣ. ಅದಕ್ಕೆ ನಾವು ಯಾದವಾಡದವ್ರು ದಯಮಾಡಿ ನಿಮ್ಗೆ ಹಳ್ಳಕ್ಕೆ ನೀರ್ ದಾಟಿತಂದ್ರ ನೀವು ಆ ಗೇಟ್ ಬಂದ್ ಮಾಡಿ ಸಹಕಾರ ಕೊಟ್ಟು ಹಿಂದೆ ನೀರ್ ತಿರ್ಗ್ಸುವಂತ. ಈಗೆಲ್ಲ ನಮ್ಮ ಎನ್ ಎಸ್ ಎಫ್ ನಿಂಗಪ್ಪನು ಇಲ್ಲೇ ಅದನು, ಸಿ ಎಂ ಬಸು ಅದಾನು, ಎಲ್ಲಾರು ಕೂಡಿ ಈಗ ನೀವು ಎಲ್ಲ ಫಂಕ್ಷನ್ ಮುಗಿದ ಕೂಡಲೇ ನೀವು ಕಿನಾಲ್ ಮ್ಯಾಗ ಹೋಗ್ಬೇಕು. ಗೋವಿಂದ ಕೊಪ್ಪದವ್ರು ನೀವು ಹೋಗ್ಬೇಕು ಕಿನಾಲ್ ಮ್ಯಾಗ ಹೋಗಿ ಅಂದ್ರೆ ಎಲ್ಲೆಲ್ಲಿ ಕುಲಗೋಡ್ ಡಿಸ್ಟ್ರಿಕ್ಟ್ ಇರ್ಬೋದು, ಕೌಜಲ್ಗಿ ಇರ್ಬೋದು, ಎಲ್ಲ ಕಡೆ ನೀರ್ ಐದ್ ದಿವ್ಸ ಕೊಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾನು. ಚಲೋ ನೀರ್ ಹಾಸ್ಕೋರಿ ಅಂದ್ರೆ ಬೆಳೆ ಉಳಿತಂದ್ರ ನೀವು ಉಳಿತಿದ್ರಿ. ಅದಕ್ಕೆ ಈ ಇಂಥ ಕೆಲಸ, ಇಂಥ ಒಳ್ಳೆ ಕೆಲಸ ಮಾಡಾಕ ನಿಮ್ ಪುಣ್ಯ ನಿಮ್ಮ ಈ ಭಾಗದ ಶಾಸಕರಾಗಿದ್ವಿ ಅಂದ್ರೆ ಕೆಲಸ ಮಾಡಾಕ, ಅಂದ್ರೆ ನಮ್ ಜನರ ಕಷ್ಟ ಕಾಲದಾಗ ನಾವ್ ಇರ್ಬೇಕು ಕೆಲಸ ಮಾಡಾಕ. ಇದಕ್ಕೋಸ್ಕರ ನೀವು ಓಟಾಗಿ ನಮ್ಗೆ ಗೆಲ್ಸಿದ್ರೆ ಇಂಥ ಒಳ್ಳೆ ಕೆಲಸ ಮಾಡ್ತೇವೆ. ಅದಕ್ಕೆ ನೀವು ಜಗದೀಶ್ ಶೆಟ್ಟರ್ ಅವರಿಗೆ ಆಶೀರ್ವಾದ ಮಾಡಿ ಈ ಭಾಗದ ಲೋಕಸಭಾ ಸದಸ್ಯರಾಗಿ ಹೋದ್ರವರ ಇನ್ನೂ ನಮ್ಗೊಂದು ಹೆಚ್ಚು ಶಕ್ತಿ ಬರ್ತೈತೆ. ಎಲ್ಲ ನಿಮ್ಮ ನಿಮ್ಮ ಆಶೀರ್ವಾದದಿಂದ ಈಗಾಗಲೇ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವ್ರ ಸರ್ಕಾರ ಬರ್ತೈತೆ ಅಂತೇಳಿ ಈಗಾಗಲೇ ಸರ್ವೆಗಳು ಹೇಳ್ತಾವ. ಅವ್ರು ಪ್ರಧಾನಮಂತ್ರಿ ಆಗೋದು ನಕ್ಕಿ ಆಗ್ತಾರಂತಾರ. ಅಲ್ಲಿ ನಮ್ಮ ಸರ್ಕಾರದಾಗ ಜಗದೀಶ್ ಶೆಟ್ಟರ್ ಆಡಳಿತ ಪಕ್ಷ ಒಳಗೆ ಕುಂತ ಕೆಲಸ ಮಾಡಕ್ ಬಹಳ ಅನುಕೂಲ ಆಗ್ತೈತಿ. ಅದಕ್ಕೆ ಆ ದೃಷ್ಟಿಯಿಂದ ಜಗದೀಶ್ ಶೆಟ್ಟರ್ ನಮ್ಮ ಭಾಗದಿಂದ ಪ್ರತಿನಿಧಿ ದಿಲ್ಲಿ ಪಾರ್ಲಿಮೆಂಟ್ ಕೂತ್ರಂದ್ರೆ ನಮಗೆ ಕೆಲಸ ಮಾಡಕ್ ಬಹಳ ಅನುಕೂಲ ಆಗ್ತೈತಿ. ಈಗ ಉದಾಹರಣೆ ಕಾಂಗ್ರೆಸ್ ಅವರೆಲ್ಲ ಬರ್ತಾರ, ಅವ್ರು ಏನಾದ್ರು ವಿರೋಧ ಪಕ್ಷಗ ಹೋಗ್ಕೊಂಡೋದ, ವಿರೋಧ ಪಕ್ಷ ಕುಂತ ಏನೂ ಕೆಲಸ ಆಗೋದು. ಯಾಕೆ ನಾವು ಹೇಳೋದಿಲ್ಲ, ಹತ್ತು ತಿಂಗಳ ಹನ್ನೊಂದು ತಿಂಗಳತ್ತೆ ವಿರೋಧ ಪಕ್ಷದಾಗ ಒಂದ್ ಬಿಟ್ಟು ಮಣ್ಣು ಹಾಕಕ್ಕಾಗತ್ತ ರೋಡಿಗೆ ಕೊಡಬಾರ ಗೌರ್ಮೆಂಟ್ದವ್ರ ಅಟ್ಟ ಏನಾರ ಕೇಳಿದ್ರ ಇಲ್ಲ ಎಲ್ಲ ರೊಕ್ಕ ಗ್ಯಾರಂಟಿ ಎಲ್ಲ ಹೋಗ್ಬಿಟ್ಟ ತಾಯಂದ್ರ ನೀವೆಲ್ಲ ತಗೊಂಡ್ ಗಪ್ ಕುಂಡಾತ್ರಿ, ನಮಗ್ ರೋಡ್ ಮಾಡಕ್ಕಾಗತ್ತು, ಏನು ಮಂದಿ ನಮ್ಮನೆ ಬೇಕೋತ ಅಡ್ಡಾಡತ್ತಾರ. ಹಿಂಗಾಗಿ ಅದಕ್ಕ ಹಿಂಗಾಗ್ತೈತೆ. ನೀವೇ ಹೇ ಗ್ರಾಮ ಪಂಚಾಯತ್ ಒಂದ್ ರೂಪಾಯಿ ಬರತೈತಿ, ಬರವಾತು. ಮುನ್ಸಿಪಾಲ್ಟಿ ಒಂದ್ ರೂಪಾಯಿ ಇಲ್ಲ, ರಸ್ತಾ ಮಾಡ್ತಂದ್ರ ಇಲ್ಲ, ಅಂದ್ರೆ ಈಗ ಡೆವಲಪ್ಮೆಂಟ್ ಆಗೋದಿಲ್ಲ. ಅದಕ್ಕ ಇವ್ರು ಹೋಗಿ ವಿರೋಧಿ ಪಕ್ಷ ಕೂತ್ ಏನೂ ಮಾಡಕ್ಕಾಗಲ್ಲ ಕಾಂಗ್ರೆಸ್ ಅವರು. ದಯಮಾಡಿ ಜಗದೀಶ್ ಶೆಟ್ಟರ್ ನೀವು ಆರಿಸಿ ಕಳ್ಸಿದ್ದಾದ್ರ, ಯಾಕಂದ್ರ ನಿಮ್ಮೆಲ್ಲರ ಆಶೀರ್ವಾದದಿಂದ ಕುಲಗೋಡ ಹನುಮಪ್ಪನ ಆಶೀರ್ವಾದ ಅಂತಂದ್ರ ಕೇಂದ್ರದಾಗ ಮತ್ ಮಂತ್ರಿ ಆದ್ರಂದ್ರ ಇನ್ನೂ ನಮ್ ದೈವ ತೀರ್ತೈತೆ. ಅದಕ್ಕ ಅದಕ್ಕೆ ಬಾ ಕೆಲಸ ಮಾಡಕ್ಕೂ ಬಹಳ ಅನುಕೂಲ ಆಗ್ತೈತೆ. ಅದಕ್ಕೆ ಇದೆಲ್ಲ ಅನುಕೂಲ ಐತೆ. ಇದಕ್ಕೋಸ್ಕರ ತಾವು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾದ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರಿಗೆ ತಾವೇನ್ ಮತವನ್ನು ಹಾಕಕ್ ಹೋಗ್ತೀರಿ, ಎರಡನೇ ನಂಬರ್ ಫೋಟೋ ಇರ್ತೈತಿ, ಕಮಲ ಚಿಹ್ನೆ ಇರ್ತೈತಿ, ಅದಕ್ಕೆ ತಾವೆಲ್ಲ ಆಶೀರ್ವಾದ ಮಾಡ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಮತ್ತೊಂದ್ಸಲ ಕೈ ಮುಗಿದು ವಿನಂತಿ ಮಾಡ್ಕೋತೇನೆ. ಯಾಕಂದ್ರೆ ಈಗ ಸುಮ್ಮನೆ ಬಂದ್ ಬಂದೆಲ್ಲ ಕಾಂಗ್ರೆಸ್ ಅವ್ರು ಅದು ಇದೆಲ್ಲ ಹೇಳ್ತಾರೆ. ಅವ್ರು ಎಲ್ಲಿ ತನಕ ನಿಮ್ ಕೈಗೆ ಸಿಗ್ತಾರಂದ್ರೆ ಏಳು ತಾರೀಕು ತನಕ. ಏಳು ತಾರೀಕು ಆದ ನಂತರ ನೀವು ಹುಡ್ಕೊಂಡ್ ಅವ್ರನ್ನ ಬೆಳಗಾವಕ್ಕೆ ಹೋಗೋದು, ಇಲ್ಲಿ ಯಾರೂ ಬರೋದಿಲ್ಲ. ನೀವು ನಾವು ಸಿಗಬೇಕಂದ್ರೆ ನಾನು ಇಲ್ಲಾಂದ್ರೂ ಎನ್ ಎಸ್ ಎಫ್ ಐತೆ, ಬೇಕಾದಾಗ ಹೋಗ್ತೀರಿ, ಕೆಲಸ ಮಾಡ್ಕೋತೀರಿ. ಅದಕ್ಕೆ ದಯಮಾಡಿ ಕಾಂಗ್ರೆಸ್ ಅವ್ರು ನಂಬಿ ಓಟ್ ಹಾಕಕ್ ಹೋಗ್ಬೇಡ್ರಿ. ಭಾರತೀಯ ಜನತಾ ಪಾರ್ಟಿ ಓಟ್ ಹಾಕ್ರೆ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಮಂತ್ರಿ, ನಮ್ಮ ದೇಶ ಗಟ್ಟಿ ಇರ್ತೈತಿ. ದಯಮಾಡಿ ತಾವು ಏನ್ ಅಪಪ್ರಚಾರ ಮಾಡ್ರು ಅದು ಇದು ಹೇರು ಕೇಳ್ದ ತಾವು ಏಳನೇ ತಾರೀಕು ನಡೆಯುವಂತ ಚುನಾವಣೆಯಲ್ಲಿ ತಾವು ಹೆಚ್ಚಿನ ಪ್ರಮಾಣದಲ್ಲಿ ವಿಶೇಷವಾಗಿ ಯಾದವಾಡ ಗ್ರಾಮ ಪಂಚಾಯತಿ ಏನ್ ನಮ್ ವ್ಯಾಪ್ತಿ ಬರ್ತೈತಿ ಎರಡು ಹೆಚ್ಚಿನ ಪ್ರಮಾಣದಲ್ಲಿ ತಾವು ಓಟ್ ಹಾಕ್ಬೇಕು. ಯಾಕಂದ್ರ ಫಸ್ಟ್ ನಿಮ್ಗೆ ನೀರು ಬಿಟ್ಟೈತಿ ಈಗ, ಯಾಕಂದ್ರೆ ಎಲ್ಲ ಬ್ಯಾಡ ಅಂದ್ರು ಅದಕ್ಕೆ ನೀರಾರ ನೋಡಿ ಕರೆಕ್ಟ್ ಆಗಿ ಓಟ್ ಹಾಕ್ರಿ. ಅದಕ್ಕೆ ದಯಮಾಡಿ ಅದಕ್ಕೆ ಉಳಿದವ್ರಿಗೂ ಎಲ್ಲ ಇದು ಮಾಡ್ತೈತಿ. ಮೀಟಿಂಗ್ ಕರೆದಾಗ ಲೀಡರ್ಗಳು ಕರೆಕ್ಟ್ ಆಗಿ ಬರೋದಿಲ್ಲ, ಮತ್ತೆ ಈಗೆಲ್ಲ ನೀರು ಬಿಡಿಸೈತಿ ನಿಮ್ಗೆ, ದಯಮಾಡಿ ಹಾಕ್ರಿ. ಯಾಕಂದ್ರೆ ನೀರು ಭಾಳ ಮುಖ್ಯ ಐತಿ ಈಗ. ಅದಕ್ಕೆ ಎಲ್ಲ ಮಾಡ್ಕೊಂಡು ಉಳಿದು ಕಾವಲುಗಳು ಎಲ್ಲೆಲ್ಲಿ ಉಳ್ದಾವ ಅವ್ರಿಗೂ ನೀರೆಲ್ಲ ಬಿಡಿಸುವಂತ ವ್ಯವಸ್ಥೆ ಮಾಡ್ತೀವಿ. ಅದಕ್ಕೆ ನರೇಂದ್ರ ಮೋದಿ ಅವ್ರ ಈ ದೇಶಕ್ಕೆ ಗಟ್ಟಿಯಾಗಿ ಇರ್ಬೇಕಾಗ್ತೈತಿ. ತಾವೆಲ್ಲರೂ ಈ ಏಳನೇ ತಾರೀಕು ನಮ್ಮ ಭಾಗದ ಅಭ್ಯರ್ಥಿಯಾದ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಆಶೀರ್ವಾದ ಮಾಡಿ ಗೆಲ್ಲಿಸಿ ನಿಮ್ಮೆಲ್ಲರ ಸೇವಾ ಮಾಡಕ್ ಅವಕಾಶ ಮಾಡಿಕೊಡ್ಬೇಕು ಕಳಕಳಿಯಿಂದ ವಿನಂತಿ ಮಾಡ್ಕೊತೀನಿ. ಮುಂದಿನ ದಿನಮಾನದಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ಉಳಿದಂತ ಕೆಲಸಗಳು ಏನದಾವಲ್ಲ, ರಸ್ತೆ ಇರ್ಬೋದು ಮತ್ತೊಂದು, ಆ ಕೆಲಸಕ್ಕೆ ನಾವು ಗಟ್ಟಿಯಾಗಿ ನಿಂತು ಕೆಲಸ ಮಾಡ್ತೀವಿ. ತಾವೆಲ್ಲರೂ ದೇವ್ರ ಸರಿಯಾಗಿ ಮಾಡ್ರಿ. ಅದಕ್ಕೆ ಮುಂದಿನ ದಿನಮಾನದಲ್ಲಿ ನಿಮ್ ಕುಲಗೋಡು ಇರ್ಬೋದು, ಸುತ್ತಮುತ್ತ ಗ್ರಾಮದ ಯಾವುದೇ ಕೆಲಸ ಇದ್ರು ದೇವ್ರ ಸರಿಯಾಗಿ ನಾ ಮಾಡ್ತೀನಿ ಅಂತೇಳಿ ಈ ವೇದಿಕೆ ಮಗ ತಮಗೆ ಭರವಸೆ ಕೊಡ್ತೀನಿ. ತಾವೆಲ್ಲರೂ ಭಾರತೀಯ ಜನತಾ ಪಾರ್ಟಿ ಚಿಹ್ನವಾದಂತ ಕಮಲ್ ಹೂವು ಆಶೀರ್ವಾದ ಮಾಡಿ ಜಗದೀಶ್ ಶೆಟ್ಟರ್ ಗೆಲ್ಲಿಸಿ ನಿಮ್ಮೆಲ್ಲರ ಸೇವಾ ಮಾಡಕ್ ಅವಕಾಶ ಮಾಡಿಕೊಡ್ಬೇಕಾದ್ರೆ ಅವ್ರ ಪರವಾಗಿ ಮತ್ತು ಭಾರತೀಯ ಜನತಾ ಪಾರ್ಟಿ ಪರ ಕಳಕಳಿಯಿಂದ ಕೈ ಮುಗಿದು ವಿನಂತಿ ಮಾಡ್ಕೊಂಡು ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.